2008ರ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ತಹಾವೂರ್ ರಾಣಾನನ್ನು ಈಗಾಗಲೇ ಭಾರತಕ್ಕೆ ಎಳೆದುಕೊಂಡು ಬರಲಾಗಿದೆ. ಈ ಕಿರಾತಕನ ಪ್ರಕರಣದ ವಿಚಾರಣೆಯನ್ನು ದೆಹಲಿಯಲ್ಲಿಯೇ ಕೈಗೊಳ್ಳಲು ನಿರ್ಧರಿಸಲಾಗಿದೆ. ಸದ್ಯ ಈ ಕೇಸ್ನಲ್ಲಿ ಸರ್ಕಾರದ ಪರವಾಗಿ ಸಾಲಿಸಿಟರ್ ಜನರಲ್ Thushar Mehta ಅವರು ವಾದವನ್ನು ಮಂಡಿಸಲಿದ್ದಾರೆ. Thushar Mehta ಅವರಿಗೆ ಈ ಪ್ರಕರಣವನ್ನ ಲೀಡ್ ಮಾಡಲು ಕೇಂದ್ರ ಸರ್ಕಾರ ಹೇಳಿದೆ. 2008ರ ಮುಂಬೈ ಅಟ್ಯಾಕ್ನ ಮಾಸ್ಟರ್ ಮೈಂಡ್ ತಹಾವೂರ್ ರಾಣಾನನ್ನು ಈಗಾಗಲೇ ಭಾರತಕ್ಕೆ ಎಳೆದುಕೊಂಡು ಬರಲಾಗಿದೆ. ಈ ಕಿರಾತಕನ ಕೇಸ್ನ ವಿಚಾರಣೆಯನ್ನ ದೆಹಲಿಯಲ್ಲಿಯೇ ಕೈಗೊಳ್ಳಲು ನಿರ್ಧರಿಸಲಾಗಿದೆ. ಸದ್ಯ ಈ ಕೇಸ್ನಲ್ಲಿ ಸರ್ಕಾರದ ಪರವಾಗಿ ಸಾಲಿಸಿಟರ್ ಜನರಲ್ Thushar Mehta ಅವರು ವಾದವನ್ನು ಮಂಡಿಸಲಿದ್ದಾರೆ. ಇನ್ನು Thushar Mehta ಅವರಿಗೆ ಈ ಪ್ರಕರಣವನ್ನ ಲೀಡ್ ಮಾಡಲು ಕೇಂದ್ರ ಸರ್ಕಾರವೇ ಹೇಳಿದೆ ಅಂತೆ. 2008ರ ಮುಂಬೈ ಅಟ್ಯಾಕ್ ದಾಳಿಯ ಮಾಸ್ಟರ್ ಮೈಂಡ್ ತಹಾವೂರ್ ರಾಣಾ ಅವರ ಕೇಸನ್ನ, ಈ ಪ್ರಕರಣವನ್ನ ಲೀಡ್ ಮಾಡಲು ಕೇಂದ್ರ ಸರ್ಕಾರ Thushar Mehta ಅವರಿಗೆ ನೀಡಿದೆ ಅಂತೆ. ಸದ್ಯ ಈ ಕೇಸ್ನಲ್ಲಿ ಸರ್ಕಾರದ ಪರವಾಗಿ ಸಾಲಿಸಿಟರ್ ಜನರಲ್ Thushar Mehta ಅವರು ವಾದವನ್ನು ಮಂಡಿಸಲಿದ್ದಾರೆ.